ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ನಮ್ಮ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಚೈತ್ರ ಅವರ ಕಣ್ಣೀರಿನ ಕತೆ ಕೇಳಬೇಕಾಗುತ್ತೆ ನಾವು ಇವಾಗ. ಸೊ ಅದು ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋದು ನನಗಂತೂ ಗೊತ್ತಿಲ್ಲ. ಅನ್ನೆಸೆಸರಿ ಆಗಿ ಸೀನ್ಗಳನ್ನ ಕ್ರಿಯೇಟ್ ಮಾಡ್ತಾರೆ ಚೈತ್ರ ಅವರು. ನಾನು ಏನಕ್ಕೆ ಎತ್ತ ಅಂತ ಕ್ಲಿಯರಾಗಿ ಹೇಳ್ತೀನಿ. ಆ್ಯಂಡ್ ಬಿಗ್ ಬಾಸ್ ಅವರು ಅದು ಏನಕ್ಕೆ ಎರಡು ವಾರದಿಂದ ನೋಡ್ತಾ ಇದ್ದೀನಿ ನಾನು, ಈ ಒಮ್ಮನ್ನ ಅದು ಯಾಕೆ ಹೈಲೈಟ್ ಮಾಡ್ತಿದ್ದಾರೋ ಗೊತ್ತಿಲ್ಲ. ಆ್ಯಂಡ್ ಕೆಲವೊಂದೆಲ್ಲ ಸೀಕ್ರೆಟ್ ರೂಮಲ್ಲಿಡುವಂಥದ್ದು ಈ ಥರ ಗಿಮಿಕ್ಗಳೆಲ್ಲ ಏನು ಮಾಡ್ತಾರೋ ಗೊತ್ತಿಲ್ಲ ನನಗೆ. ಅದು ಕೆಲವ್ರಿಗೆ ಮಾತ್ರ ಸೀಮಿತ ಅಂತ ಅನಿಸುತ್ತೆ. ಓಕೆ, ಅದು ಏನಕ್ಕಂತ ಗೊತ್ತಿಲ್ಲ. ಓಕೆ, ಈ ಪ್ರೋಮೋ ಬಗ್ಗೆ ಮಾತಾಡಿದ್ರೆ ಪ್ರೋಮೋ ಸ್ಟಾರ್ಟಿಂಗಲ್ಲೇ ಉಸ್ತುವಾರಿ ಚೈತ್ರ ಅವರು ಅಂತ ಅನೌನ್ಸ್ ಮಾಡ್ತಾರೆ ಯಾರು, ನಮ್ಮ ಗೌತಮಿ ಅವರು. ಸೊ ಅದಾದಮೇಲೆ ಇಲ್ಲಿ ಆಡಲಿಕ್ಕೆ ಕೊಡೋದಿಲ್ಲ, ಹಾಗೆ ಬಿಡೋದಿಲ್ಲ, ಉಸ್ತುವಾರಿ ಮಾಡಲ್ಲ ಅಂದರೂ ಮತ್ತೆ ಅದೇ ಕೊಡ್ತಾರೆ ಅಂತ ಈ ಅಮ್ಮನ ಗೋಳು ಹೋಗ್ಬಿಟ್ಟು ಅಲ್ಲಿ ಬೇರೆ ಟೀಮ್ ಅವ್ರ ಹತ್ರ ಹೋಗಿ ಯಾರು ಸೂರ್ಯ ಶಿಶಿರ್ ಆ್ಯಂಡ್ ಐಶ್ವರ್ಯ ಹತ್ರ ಹೋಗ್ಬಿಟ್ಟು ಅಳ್ತಾ ಕೂತಿರ್ತಾರೆ. ಸೊ ಅಲ್ಲಿ ಬಂದು ಕ್ಲಿಯರಾಗಿ ಹೇಳ್ತಾರೆ ಯಾರು ಗೌತಮಿ ಅವರು, ಆಡಲಿಕ್ಕೆ ಅಂತ ನೀವು ಅಂದರೆ ಆಡ್ತೀನಿ ಅಂತಂದರೆ ನನ್ನ ಆಟ ಕೊಟ್ಟಿದ್ದೀನಿ ಚೈತ್ರ ಅಂತ ಗೌತಮಿ ಹೇಳ್ತಾರೆ. ಅಲ್ಲಿಗೆ ಅಳುನೇ ಇಲ್ಲ ಅಲ್ಲಿ. ಈ ಒಮ್ಮ ಎಂಥ ನಾಟಕ ಮಾಡ್ತಾಳೆ ಅಂತಂದರೆ ಚೈತ್ರ ಹೆವಿ ನಾಟಕ. ಆಟ ಕೊಟ್ಟಿದ್ದಾರೆ ಆಲ್ರೆಡಿ, ಫಸ್ಟ್ ಟಾಸ್ಕ್ ಕೊಟ್ಟಿರುವಂಥದ್ದೇನೆ ಅವ್ರಿಗೆ ಕೊಟ್ಟಿದ್ದಾರೆ. ನಾಲ್ಕು ಜೋಡಿಗಳಲ್ಲಿ ಐದು ಜನರಲ್ಲಿ ಏನು ಇತ್ತು ಅದರಲ್ಲಿ. ಸೊ ಅದರಲ್ಲಿ ಚೈತ್ರಗೂ ಕೊಟ್ಟರೆ ಧನರಾಜ್ಗೂ ಕೊಟ್ಟಿದ್ದಾರೆ. ಕಿಸಿಯೋಕ್ಕಾಗಿಲ್ಲ ಅಲ್ಲಿ ಫಸ್ಟ್ ಆಫ್ ಆಲ್. ಮತ್ತೆ ನೋಡಿದ್ರೆ ನಮಗೆ ಟಾ ಆಡೋಕ್ಕೆ ಕೊಡೋದಿಲ್ಲ ಅಂತೆ. ಅಲ್ಲಿ ಹೋಗ್ಬಿಟ್ಟು ಯಾವನಾದರೂ ಆ ಟಾಸ್ಕ್ ಆಡೋ ರೀತಿನ ಹುಟ್ಟ ನಿನ್ನೆ ಆಡಿರುವಂಥ ಟಾಸ್ಕ್ ಅದು ಈ ಅಮ್ಮಂಗೆ, ಮತ್ತು ಆಡೋಕ್ಕೆ ಕೊಡೋದಿಲ್ಲ ಅಂತೆ. ಎಂಥ ಮಾತು! ಅಲ್ಲಿ ಆಲ್ರೆಡಿ ಆ ಡ್ರಮ್ ಒಳಗಡೆ ಇರಬೇಕು ಅನ್ನೋದು ಕ್ಲಿಯರಾಗಿ ಗೊತ್ತಿದೆ. ಅದೆಲ್ಲ ಬಿಟ್ಬಿಟ್ಟು ಅಲ್ಲಿ ನೈಂಟಿ ಪರ್ಸೆಂಟ್ ಹೊರಗಡೆ ಬಂದ್ಬಿಟ್ಟು ಇಲ್ಲಿ ನಾನು ಆಡೋಕ್ಕೆ ಕೊಟ್ಟಿಲ್ಲ ಅಂತಂದರೆ ಇಂಥ ಈ ಥರ ಕಿತ್ತೋಗಿರೋ ಥರ ಆಟ ಆಡಿದ್ರೆ ಯಾವನ್ ಆಟ ಕೊಡ್ತಾನೆ? ಆದರೂ ಕೂಡ ಅಲ್ಲಿ ಕೇಳ್ತಾರೆ ಗೌತಮಿ ಅವರು, ನೀವು ಆಡ್ತೀರಾ ಅಂತ ಅಂದಾಗ ನಾನು ಆಟ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಟೈಮಲ್ಲಿ ಅಲ್ಲಿ ಕ್ಲಿಯರಾಗಿ ಕೇಳ್ತಾರೆ ಯಾರು, ಗೌತಮಿ ಕೇಳ್ತಾರೆ. ಎರಡು ಶಾಟ್ ಹಾಕಿದ್ದಾರೆ ಅಲ್ಲಿ, ಒಂದು ಚೈತ್ರಕ್ಕ ಆಡ್ತೀರಾ ಅಂತ ಕೇಳ್ತಾರೆ, ಅವ್ರು ಹ್ಞೂ ಅಂತ ತಲೆ ಅಲ್ಲಾಡಿಸ್ತಾರೆ. ಆ ಶಾಟೇ ಬೇರೆ ಇದೆ. ಅದಾದಮೇಲೆ ಚೈತ್ರಕ್ಕ ಉಸ್ತುವಾರಿ ಮಾಡ್ತೀರಾ ಅಂತ ಇನ್ನೊಂದು ಶಾರ್ಟಲ್ಲಿ ಇದೆ. ಅದು ಎರಡೂ ಕೂಡ ಸಬ್ ಸಪ್ರೇಟ್ ಆಗಿರುವಂಥ ಅಂದರೆ ಸಿಚುವೇಶನ್ಗಳು ಎರಡೂ ಮರ್ಜ್ ಮಾಡಿ ಹಾಕಿದ್ದಾರೆ ಅಲ್ಲಿ, ಒಂದೇ ಇದರಲ್ಲಿ ಆಗಿದೆ ರೀತಿ ಅನ್ನೋದ್ರಲ್ಲಿ. ಆ ಪ್ಲೇಸ್ಮೆಂಟ್ ನೋಡಿ ನೀವು. ಸೊ ಅಲ್ಲಿ ಚೈತ್ರಕ್ಕ ಆಡ್ತೀರ ಅನ್ನೋದು ಕೇಳಿರುವಂಥದ್ದೇ ಬೇರೆ ಟಾಸ್ಕಿಗೆ, ಆ್ಯಂಡ್ ಉಸ್ತುವಾರಿ ಮಾಡ್ತೀರಾ ಅನ್ನೋದೇನು ಬೇರೆ ಟಾಸ್ಕಿಗೆ. ಆ್ಯಂಡ್ ಅರ್ಥ ಮಾಡ್ಕೋಬೇಕಾಗಿದ್ದಂಥದ್ದು ಚೈತ್ರ ಅವರು, ನಾನು ಯಾವುದರಲ್ಲಿ ಸ್ಟ್ರಾಂಗ್ ಇದ್ದೀನಿ ಯಾವುದರಲ್ಲಿ ವೀಕ್ ಇದ್ದೀನಿ ಅನ್ನುವಂಥದ್ದು. ಸೊ ಅವರೊಬ್ಬರಿಂದ ಇಡೀ ಪಂದ್ಯ ಒಂದು ಟೀಮ್ ಸೋಲುತ್ತೆ. ನಿನ್ನೆ ಕೂಡ ಆಗಿರೋದು ಅದೇ ರೀತಿಯಲ್ಲೇ. ನಿನ್ನೆ ಬಿಡಿ ಮಂಜುದು ಕೂಡ ತಪ್ಪಿತ್ತು, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಈ ರೀತಿನಲ್ಲಿ ಆದಾಗ ಏನಾಗುತ್ತಂದರೆ ಚಾನ್ಸೇ ಕೊಡೋದಿಲ್ಲ ನನಗೆ, ಬರೀ ಉಸ್ತುವಾರಿನೇ ಕೊಡ್ತಾರೆ ಅಂತಂದರೆ ಟಾಸ್ಕಲ್ಲಿ ಪರ್ಫಾರ್ಮೇ ಮಾಡಲ್ವಲ್ಲ, ಇನ್ನೇನು ಕೊಡೋಕ್ಕಾಗತ್ತೆ? ಆ್ಯಂಡ್ ಎಲಿಮಿನೇಟ್ ಆಗಿ ಬಂದಿದ್ದೀನಿ, ಇಡೀ ವಾರ ಆಟ ಆಡಿಲ್ಲ, ಈ ಥರ ಮಾತುಗಳೇನಕ್ಕೆ? ಚಾನ್ಸ್ ಕೊಟ್ಟಿದ್ದಾರಲ್ಲ, ಚಾನ್ಸ್ ಕೊಟ್ಟೂ ಕೂಡ ನೀವು ಕರೆಕ್ಟಾಗಿ ಆಡಿಲ್ಲ ಅಂತಂದರೆ ಇನ್ನೇನು ಮಾಡೋಕ್ಕಾಗುತ್ತೆ ಕ್ಯಾಪ್ಟನ್ ಆದಂಥವ್ರು? ಆ್ಯಂಡ್ ಕಷ್ಟ ಇದೆ ಗೌತಮಿ ಅವರಿಗೆ ಇಂಥ ಒಂದು ಟೀಮ್ನ ನಿಭಾಯಿಸುವಂಥದ್ದು. ಆ್ಯಂಡ್ ಇವ್ರಿಗೆ ಗೊತ್ತಿದೆಯಲ್ಲ ಗುರು, ಏನಂತಂದರೆ ಇಡೀ ವಾರ ಟಾಸ್ಕ್ ಕೆಲವೊಂದು ಆಡಿದ್ದಾರೆ ಆ್ಯಂಡ್ ಇನ್ನು ಪರ್ಫಾರ್ಮೆನ್ಸ್ ಅಂತೂ ಬಂದಿಲ್ಲ. ಸೊ ಇನ್ನೇನು ಕಳಪೆ ಗಿಳಪೆ ಏನಾದರೂ ಜಡಿತಾರೆ ಅಂತ ಹೇಳ್ಬಿಟ್ಟು ಇಡೀ ಮನೆಗೆ ಹೋಗ್ಬಿಟ್ಟು ನನಗೆ ಅಂದರೆ ಆಟ ಕುಂಟು ಲೆಕ್ಕಕ್ಕಿಲ್ಲ ಅಂತಾರೆ, ಆಟ ಕೊಡೋದಿಲ್ಲ ಅಂತಾರೆ.
ಹಿಂಗಾದ್ರೆ ನಾನು ಹೆಂಗೆ ಆಡಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಿದ್ದಾರೆ. ಅಂದರೆ ಜಸ್ಟ್ ಒಂದು ಸೀನ್ ಕ್ರಿಯೇಟ್ ಮಾಡಬೇಕು. ನೆ ಅಂದರೆ ವಾರದ ಕೊನೆಯಲ್ಲಿ ಕಳಪೆ ಉತ್ತಮ ಅಂತ ಬಂದಾಗ ಜೈಲಿಗಂತೂ ನನ್ನ ಕಳಿಸ್ಬಾರ್ದು, ನೆಗೆಟಿವ್ ಇಂಪ್ಯಾಕ್ಟ್ ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ಡ್ರಾಮಾಗಳು. ಅದಕ್ಕೋಸ್ಕರ ಶಿಶಿರ್ ಹತ್ರ ಹೋಗಿ, ಐಶ್ವರ್ಯ ಹತ್ರ ಹೋಗಿ, ಹಾಂ ಇನ್ನು ಕೆಲವ್ರ ಹತ್ರ ಹೋಗಿ ಈ ಒಂಥರ ಸೀನ್ಗಳನ್ನ ಕ್ರಿಯೇಟ್ ಮಾಡೋವಂಥದ್ದು. ಆ್ಯಂಡ್ ಅಲ್ಲಿ ಕ್ಯಾಪ್ಟನ್ಸಿ ವಿಚಾರಕ್ಕೆ ಬಂದರೆ ಕ್ಯಾಪ್ಟನ್ಸಿಯಿಂದ ಆಚೆ ಇಡುವಂಥದ್ರಲ್ಲಿ ಇಡೀ ತಂಡ ಬಂದು ಹೊರಗಡೆ ಬಂದುಬಿಟ್ಟಿದೆ ಇವಾಗ ಗೌತಮಿದು. ಆ್ಯಂಡ್ ಹನುಮಂತನ ತಂಡ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ ವಾರ ಪೂರ್ತಿ ಅಂತ ಅನ್ನಿಸ್ತಾ ಇದೆ ಅಲ್ಲಿ. ಯಾಕಂದರೆ ಅವ್ರನ್ನ ಇಡೀ ತಂಡ ಕ್ಯಾಪ್ಟನ್ಸಿ ಓಟದಲ್ಲೇ ಇದ್ದಾರೆ. ಒಬ್ಬ ಅಭ್ಯರ್ಥಿ ಕೂಡ ಗೌತಮಿ ತಂಡದಿಂದ ಕ್ಯಾಪ್ಟನ್ಸಿ ಓಟದಲ್ಲಿ ಮುಂದೆ ಇರುವಂಥವ್ರು ಇಲ್ಲ. ಅಂದರೆ ಒಂದು ಪಂದ್ಯನೂ ಗೆದ್ದ ಕೂಡ ಗೆದ್ದಿಲ್ಲ ಇವರು. ಆ್ಯಂಡ್ ಗೌತಮಿ ಅವರು ಕೂಡ ಅರ್ಥ ಮಾಡ್ಕೊಬೇಕಾಗಿದ್ದಂಥದ್ದು, ನಾನು ಎಲ್ಲದರಲ್ಲೂ ಹಂಡ್ರೆಡ್ ಪರ್ಸೆಂಟ್ ಇರ್ತೀನಿ ಆ್ಯಂಡ್ ಎಲ್ಲರಿಗೂ ಕೂಡ ನ್ಯಾಯ ಒದಗಿಸ್ತೀನಿ ಅನ್ನೋದಿಲ್ಲ. ನಿಮಗೆ ಇಷ್ಟ ಇಲ್ವಾ ಚೈತ್ರನ ಆಚೆ ಇಟ್ಬಿಡಿ. ನೀವು ಫಸ್ಟ್ ಗೇಮಲ್ಲಿ ನನ್ನ ಪ್ರಕಾರ ಚೈತ್ರ ಅವ್ರನ್ನ ನೀವು ಉಸ್ತುವಾರಿನೇ ಮಾಡಬೇಕಾಗಿತ್ತು. ಯಾಕಂದರೆ ಆ ಅಮ್ಮನ ಪರ್ಫಾರ್ಮೆನ್ಸೇ ಇಲ್ಲ. ಓಕೆ, ಫಸ್ಟ್ ಗೇಮ್ ಓಕೆ, ಏನಂತಂದರೆ ನೋಡಿದ್ರಿ ಓಕೆ ಆ ಅಮ್ಮ ಹೆಂಗೆ ಆಡ್ತಾಳೆ ಅಂತ, ಇಡೀ ಒಂದು ಹದ್ ಆಲ್ರೆಡಿ ಅರ್ಧ ಸೀಸನ್ ನೋಡಿದ್ರೆ ಆ ಅಮ್ಮನ ಆಟ ಏನು ಅಂತ. ಓಕೆ, ಯಾವುದಕ್ಕೂ ಯೂಸ್ ಇಲ್ಲ. ಆ್ಯಂಡ್ ಉಸ್ತುವಾರಿ ಕೊಟ್ಟರು ಅದನ್ನು ನೆಟ್ಟಗೆ ಮಾಡ್ತಾಳೆ, ಅದೂ ಇಲ್ಲ. ಸುಮ್ಮನೆ ಕಿರ್ಚಾಡಿ ಕಿರ್ಚಾಡಿ ಹಾಳು ಮಾಡಿಬಿಡ್ತಾಳೆ. ಸರಿ ಪಾಯಿಂಟ್ಗಳು ಸರಿ ಇದ್ರೂ ಕೂಡ ಅದನ್ನ ನಿಧಾನವಾಗಿ ಹೇಳಬೇಕು. ಅದೆಲ್ಲ ಬರೀ ಕಿರ್ಚಿ ಕಿರ್ಚಿ ಮಾಡಿದ್ರೆ ಇಡೀ ಒಂದು ಪಂದ್ಯನ ರದ್ದಾಗುವಂಥ ಚಾನ್ಸಸ್ ಇರುತ್ತೆ. ಖಂಡಿತವಾಗ್ಲೂ ಇಲ್ಲಿ ಕ್ವಶನ್ ಅಂತೂ ಹುಟ್ ಉಟ್ಕೊಳ್ಳುತ್ತೆ, ಇನ್ಕ್ಲೂಡಿಂಗ್ ಗೌತಮಿ ಅವ್ರ ಮೇಲೆ ಉಟ್ಕೊಳ್ಳುತ್ತೆ. ಆ್ಯಂಡ್ ಸ್ಟಾರ್ಟ್ ಸ್ಟಾರ್ಟಿಂಗಲ್ಲಿ ಏನಂತಂದರೆ ಇವಾಗ ಮಂಜಣ್ಣಗೂ ಕೂಡ ಒಂದು ಟಾಸ್ಕಲ್ಲಿ ಏನೋ ಪ್ರಾಬ್ಲಮ್ ಆಯಿತು ಅನ್ನೋದಕ್ಕೋಸ್ಕರ ಅವನು ಕೂಡ ಕ್ಯಾಪ್ಟನ್ಸಿ ಓಟದಿಂದ ಹೊರಗಡೆ ಇಟ್ರಿ. ಅವನಿಗೂ ಇವಾಗ ಅವನಿಗೆ ಆಡಲಿಕ್ಕೆ ಇಷ್ಟ ಇಲ್ಲ. ನನ್ನ ಪ್ರಕಾರ ಫಸ್ಟ್ ರೌಂಡಲ್ಲಿನೇ ಚೈತ್ರ ಅವ್ರನ್ನ ಆಚೆ ಇಡಬೇಕಾಗಿತ್ತು. ನಾನು ನಿನ್ನೆ ಆಲ್ರೆಡಿ ಹೇಳಿದ್ದೀನಿ, ಪರ್ಸ್ನಲ್ ರೀಸನ್ಗಳಿಂದನೇ ಅವರು ಮಂಜು ಅವ್ರನ್ನ ಹೊರಗಡೆ ಇಟ್ಟರು. ಸೊ ಈ ಥರದ ಕ್ಯಾಪ್ಟನ್ಸಿ ಮೇಲೂ ಕೂಡ ಪರಿಣಾಮ ಬಿದ್ದಿದೆ ಖಂಡಿತವಾಗಲೂ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಗೌತಮಿ ಅವರು ಸ್ವಲ್ಪ ಇನ್ನೂ ಸ್ಮಾರ್ಟಾಗಿ ಥಿಂಕ್ ಮಾಡಬೇಕು. ಎಲ್ಲದರಲ್ಲೂ ನಾನು ಅಗ್ರೆಸಿವ್ ಆಗಿ ಹೋಗ್ತೀನಿ, ಕೆಲವುದನ್ನು ಒಂದು ರೀತಿಯಲ್ಲಿ ಜಾಗರೂಕತೆಯಿಂದ ನಿಭಾಯಿಸುವಂಥ ಇರುತ್ತೆ. ಸೊ ಅದನ್ನು ಮಾಡಬೇಕಾಗಿತ್ತು ಅಂತ ಅನಿಸುತ್ತೆ. ಸೊ ಯಾರು ಏನು ಅನ್ಕೊಂತಾರೆ ಅನ್ನೋದಕ್ಕಿಂತ ಪ ಪಂದ್ಯ ಗೆಲ್ಲಿಕ್ಕೋಸ್ಕರ ಏನು ಮಾಡಬೇಕು ಅನ್ನೋದು ಮುಖ್ಯ ಆಗುತ್ತೆ. ಸೊ ಇದು ನನ್ನ ಅನಿಸಿಕೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಓಕೆ, ಸದ್ಯಕ್ಕೆ ಹೊಡೆದಲ್ಲಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.